ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಎ ಐಯಿಂದ ಫ್ರೀ ಇಮೇಜ್ ಜನ್ರೇಟ್ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಫ್ರೆಂಡ್ಸ್, ಈ ಒಂದು ಇಮೇಜ್ ಇಮೇಜ್ ಜನ್ರೇಟರಿಂದ ನಾವು ಎಷ್ಟು ಬೇಕಾದಷ್ಟು ಇಮೇಜ್ನ ಜನ್ರೇಟ್ ಮಾಡ್ಬೋದು. ನಮ್ಮ ಸ್ಟೋರಿಗೆ ತಕ್ಕಂತೆ, ನಮ್ಮ ಪ್ರಾಂಪ್ಟ್ಗೆ ತಕ್ಕಂತೆ ಇಲ್ಲಿ ಆ ಇಮೇಜ್ನ ನಾವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಶಾರ್ಟ್ ಸ್ಟೋರಿ ಇರಲಿ, ಲಾಂಗ್ ಸ್ಟೋರೀಸ್ ಇರಲಿ, ಅವಕ್ಕೆಲ್ಲ ನಾವು ಇಲ್ಲಿ ಇಮೇಜ್ನ ಜನ್ರೇಟ್ ಮಾಡ್ಕೋಬೋದು. So friend friends so friends ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೆ ನೀವು ಮೊದಲಿಗೆ ನಮಗೊಂದು ಪಾಮ್ ಪ್ರಾಂಪ್ಟ್ ಬೇಕಾಗುತ್ತೆ. ಅದಕ್ಕೆ ನಾವು ಸಿಂಪ್ಲಿ ಇಲ್ಲಿ ಚಾಟ್ ಜಿ ಪಿ ಟಿಗೆ ಬರೋಣ. ಚಾಟ್ ಜಿ ಜಿ ಪಿ ಟಿಗೆ ಬಂದುಬಿಟ್ಟು ಇಲ್ಲಿ ಡೈಲ್ ಮಾಡಿ ಡೈಲ್ ಮಾಡ್ಕೊಳ್ಳೋಣ ಒಂದು ಪ್ರಾಂಪ್ಟ್ನ.
ಸೊ ಇಲ್ಲಿ ನಾನು ಡಯಲ್ ಮಾಡಿದ್ದೀನಿ, ಒಬ್ಬಳು ತಾಯಿ ತನ್ನ ಮಗುವನ್ನು ಎತ್ತಿಕೊಂಡು ಹೊಲದಲ್ಲಿ ಕೆಲಸ ಮಾಡುವ ಒಂದು ಇಮೇಜ್ ಪ್ರಾಂಪ್ಟ್ ಬರೆಯಿರಿ, ಇಂಗ್ಲೀಷ್ನಲ್ಲಿ ಪ್ರಾಂಪ್ಟ್ ಇರಬೇಕು ಅಂತ ನಾನು ಇಲ್ಲಿ ಡಯಲ್ ಮಾಡಿ ಈಗ ಸರ್ಚ್ ಮಾಡ್ಕೊಳ್ಳೋಣ. ಅದು ಇಮೇಜ್ ಪ್ರಾಂಪ್ಟ್ನ ನಮಗೆ ಕೊಡುತ್ತೆ. ಸೊ ಸ್ವಲ್ಪ ವೇಟ್ ಮಾಡಿ ನೋಡಿ, ಈಗ ಈ ಈ ಒಂದು ಇಮೇಜ್ ಪ್ರಾಂಪ್ಟ್ ನಮಗೆ ಕೊಟ್ಟಿದೆ. ಇದನ್ನು ನೆಕ್ಸ್ಟ್ ನಾವು ಇಮೇಜಾಗಿ ಕ್ರಿಯೇಟ್ ಮಾಡಬೇಕು. ಸೊ ಇಲ್ಲಿ ಸಿಂಪ್ಲಿ ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಆದಮೇಲೆ ಸೆಲೆಕ್ಟ್ ಟೆಕ್ಸ್ಟ್ ಇದೆಯಲ್ಲ, ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಈಗ ಫುಲ್ ಇದನ್ನು ಕಾಪಿ ಮಾಡಿಕೊಡ್ರಿ.
ಆಮೇಲೆ ಇಮೇಜ್ ಜನ್ರೇಟ್ ಮಾಡೋಕ್ಕೆ ಇದಕ್ಕೆ ನೀವು ನಿಮ್ಮ ಮೊಬೈಲ್ನ ಸ್ಕ್ರೀನ್ ಮೇಲೆ ಬಂದುಬಿಟ್ಟು ಇಲ್ಲಿ ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಡೆಕೋರೆನ್ಸ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಡೆಕೋಹೆರೆನ್ಸ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡಾದ್ಮೇಲೆ ಮೊದಲನೇಗೆ ಬರುತ್ತಲ್ಲ, ಅದನ್ನು ನೀವು ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೀವು
ಇಲ್ಲಿ ಸ್ಟಾರ್ಟ್ ಫಾರ್ ಫ್ರೀ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನೀವು ಸೈನಪ್ ಆಗಬೇಕಾಗತ್ತೆ. ಗೂಗಲ್ ಕಂಟಿನ್ಯೂ ವಿತ್ ಗೂಗಲ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಕ್ಲಿಕ್ ಮಾಡಿಕೊಂಡು ಸೈನಪ್ ಆಗಿ ಸ್ವಲ್ಪ ವೇಟ್ ಮಾಡಿರಿ. ಆಮೇಲೆ ಇಲ್ಲಿ ಒಂದು ಇಮೇಲ್ I ಡಿಯಿಂದ ನೀವು ಇಲ್ಲಿ ಸೈನಪ್ ಆಗಬೇಕಾಗತ್ತೆ. ಸೊ ಈಗ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿಕೊಡ್ರಿ.
ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಂಡಾದಮೇಲೆ ನಿಮಗೆ ಈ ರೀತಿ ಪೇಜ್ ಕಾಣಿಸುತ್ತೆ. ಸೊ ಇಲ್ಲಿ ನೋಡ್ಬೋದು.
ಸೊ ಇಲ್ಲಿ ನೋಡ್ಬೋದು ನೀವು, ಒಂದು ಹುಡುಗಿ ಇಮೇಜ್ ಬೇಕು ಅಥವಾ ಮೆನ್ ಇಮೇಜ್ ಬೇಕು, ಹೈ ಕ್ವಾಲಿಟಿ ಇಮೇಜ್ ಬೇಕು, real time image time image ಬೇಕು ಅಥವಾ ಟೆಂಪ್ಲೇಟ್ಸ್ ಬೇಕು. ಈ ರೀತಿ ಇಲ್ಲಿ ತುಂಬಾ ಫ್ಯೂಚರ್ಸ್ ಇದ್ದಾವೆ. ನೇಚರ್ ಇಮೇಜ್ ಇರಲಿ ಎಲ್ಲನೂ ಇದ್ದಾವೆ. ಇಲ್ಲಿಂದ ನೀವು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿಂದ ಜನ್ರೇಟ್ ಮಾಡ್ಕೋಬೋದು.
ನಾನಿಲ್ಲಿ ನಿಮಗೆ ಒಂದು ಇಮೇಜ್ನ ಜನ್ರೇಟ್ ಮಾಡಿ ತೋರಿಸ್ತೀನಿ. ಇಲ್ಲಿ real time A I A I ಅಂತ ಇದೆಯಲ್ಲ, ಇದನ್ನು ಜನ್ರೇಟ್ ಮಾಡೋಣ ಅಂತ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ.
ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಇದನ್ನು ಕ್ಯಾನ್ಸಲ್ ಮಾಡಿ. ಆಮೇಲೆ ಇಲ್ಲಿ ರೈಟ್ ರ್ಯಾಂಡಮ್ ಪ್ರಾಂಪ್ಟ್ ಅಂತ ಇದೆಯಲ್ಲ, ಇಲ್ಲಿ write your prompt and see changes in real time ಅಂತ ಇದೆಯಲ್ಲ, ಇಲ್ಲಿ ನಾವು ನಮ್ಮ ಪ್ರಾಂಪ್ಟ್ನ ಇಲ್ಲಿ ಬರಿಬೇಕಾಗತ್ತೆ. ನಾವು ಅಲ್ಲಿ ಕಾಪಿ ಚಾಟ್ ಜಿ ಪಿ ಟಿಯಲ್ಲಿ ಕಾಪಿ ಮಾಡ್ಕೊಂಡಿರೋ ಪ್ರಾಂಪ್ಟ್ನ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸೈಜ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಯಾವ ಒಂದು ಸೈಜ್ ಬೇಕೋ ಆ ಒಂದು ಸೈಜ್ನ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಟಿಕ್ ಟಾಕ್ ಇದೆಲ್ಲ ನಾವು ಶಾರ್ಟ್ ವಿಡಿಯೋ ಮಾಡಬೇಕಂದ್ರೆ ಇಲ್ಲಿ ನೈನ್ ಇಷ್ಟು ಸಿಕ್ಸ್ಟೀನು, ಆಮೇಲೆ ಲಾಂಗ್ ವಿಡಿಯೋ ಮಾಡಬೇಕಂದ್ರೆ sixteen into sixteen by nine ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈ ಇಲ್ಲಿ ನಾವು ನೈನ್ is to sixteen ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮ್ಮ ಒಂದು ಪ್ರಾಂಪ್ಟ್ನ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಇಮೇಜ್ ಬರುತ್ತೆ. ಸೊ ನೋಡಿ ಫ್ರೆಂಡ್ ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಇಮೇಜಸ್ ಇರುತ್ತೆ. ನಿಮಗೆ ಯಾವ ಯಾವ ಒಂದು ಇಮೇಜ್ ಬೇಕೋ ಆ ಒಂದು ಇಮೇಜ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬ ಇಮೇಜಸ್ ಇಲ್ಲಿ ಜನ್ರೇಟ್ ಆಗುತ್ತೆ. ಸೊ ನಿಮ್ಗೆ ಯಾವ ಒಂದು ಇಮೇಜ್ ಬೇಕೋ ಆ ಒಂದು ಇಮೇಜ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸ್ಕ್ರಾಲ್ ಮಾಡಿ, ಸ್ಕ್ರೋಲ್ ಮಾಡಿ ಆದಮೇಲೆ ಇಲ್ಲಿ ಕೆಳಗಡೆ ಬಂದಿರುತ್ತೆ. ಈ ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಇಲ್ಲಿ ನಿಮಗೆ ಡೌನ್ಲೋಡ್ ಕಾಣಿಸುತ್ತೆ. ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಸೊ ಅದು ಡೌನ್ಲೋಡ್ ಆಗಿ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನೀವು ಇಲ್ಲಿ ಎಷ್ಟು ಬೇಕಾದರೂ ಇಮೇಜಸ್ನ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಸೊ ಇಲ್ಲಿ ಇದು ಫ್ರೀ ಇರುತ್ತೆ. ಸೊ ಫ್ರೆಂಡ್ಸ್, ವಿಡಿಯೋ ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸಿಗೋಣ. Thanks for watching.